Sirsi Siddapura ಕ್ಷೇತ್ರದಲ್ಲಿ ಕಳೆದ ಮೂರು ದಶಕಗಳ ಬೇಜವಾಬ್ದಾರಿ ಆಡಳಿತದ ಪರಿಣಾಮ ಏನಾಗಿದೆ ಎಂಬುದು ಅನಂತಮೂರ್ತಿ ಹೆಗಡೆ ಅವರಿಗೆ ತಡವಾಗಿಯಾದರೂ ತಿಳಿದಿರುವುದು ಸಂತಸದ ಸಂಗತಿ. ಭೀಮಣ್ಣ ನಾಯ್ಕ್ ಶಾಸಕರಾದ ಕೇವಲ ಎರಡೇ ವರ್ಷಗಳಲ್ಲಿ ಕ್ಷೇತ್ರದ ರಸ್ತೆಗಳು ಹಾಳಾಗಿವೆ ಎಂಬುದು ಹಾಸ್ಯಾಸ್ಪದ ಎಂದು ಕೆಪಿಸಿಸಿ ಸಾಮಾಜಿಕ ಜಾಲತಾಣ ವಿಭಾಗದ ಉತ್ತರ ಕನ್ನಡ ಘಟಕದ ಅಧ್ಯಕ್ಷ ಪ್ರಸನ್ನ ಶೆಟ್ಟಿ ತಿರುಗೇಟು ನೀಡಿದ್ದಾರೆ. ಅನಂತಮೂರ್ತಿ ಹೆಗಡೆ ಮೊನ್ನೆ ಮಾಧ್ಯಮಗೋಷ್ಠಿ ನಡೆಸಿ ಶಾಸಕ ಭೀಮಣ್ಣ ನಾಯ್ಕ್ ವಿರುದ್ಧ ಕಿಡಿಕಾರಿದ್ರು. ನಯಾ ಪೈಸೆ ಜವಾಬ್ದಾರಿ ಇಲ್ಲದ ಶಾಸಕ ಎಂದು ಜರಿದಿದ್ದರು. ಈ ಕುರಿತು ಇಂದು ಪತ್ರಿಕಾ ಪ್ರಕಟಣೆ ನೀಡಿದ ಪ್ರಸನ್ನ ಶೆಟ್ಟಿ, ಕೆಲವು ಇಲಾಖೆಗಳ ಹೆಸರನ್ನ ಪ್ರಸ್ತಾಪಿಸಿರುವ ನಕಲಿ ಹೋರಾಟಗಾರರು ಆಯಾ ಇಲಾಖೆಗಳಿಗೆ ನಮ್ಮ ಶಾಸಕರ ಅವಧಿಯಲ್ಲಿ ಬಂದಂತಹ ಅನುದಾನದ ಬಗ್ಗೆ ತಿಳಿದುಕೊಳ್ಳಬೇಕು. ಇಡೀ ಕ್ಷೇತ್ರವನ್ನ ಕಸದ ಡಬ್ಬ ಮಾಡಿದ ಕೀರ್ತಿ ನಿಮ್ಮ ಪಕ್ಷದವರಿಗೆ ಸಲ್ಲಬೇಕು. ಇದು ಮಾಜಿ ಶಾಸಕ ಹಾಗೂ ಹಾಲಿ ಸಂಸದರ ಆಡಳಿತಕ್ಕೆ ಹಿಡಿದ ಕೈಗನ್ನಡಿ ಎನ್ನುವುದನ್ನ ಅನಂತಮೂರ್ತಿ ಅರ್ಥ ಮಾಡಿಕೊಳ್ಳಬೇಕು ಎಂದು ವಾಗ್ದಾಳಿ ನಡೆಸಿದ್ರು. ನಿಮ್ಮ ಪಕ್ಷದವರೇ ಸುದೀರ್ಘ ಆಡಳಿತ ಮಾಡಿದ್ದು, ಈಗ ನೀವೇ ಕ್ಷೇತ್ರದಲ್ಲಿನ ಸಮಸ್ಯೆಗಳ ಪಟ್ಟಿಯನ್ನ ನೀಡ್ತಾ ಇರುವುದು ನಾಚಿಕೆಗೇಡಿನ ಸಂಗತಿ. ನಿಮ್ಮ ಈ ರೀತಿಯ ವರ್ತನೆ ಜನರಿಗೆ ಮನರಂಜನೆಯಾಗಿದೆ. ರಾಜ್ಯ ಹೆದ್ದಾರಿ ಮತ್ತು ಸ್ಥಳೀಯ ರಸ್ತೆ ಹಾಳಾಗಿದ್ರೆ ಅದಕ್ಕೆ ಶಾಸಕರು ಕಾರಣ. ರಾಷ್ಟ್ರೀಯ ಹೆದ್ದಾರಿ ಹಾಳಾಗಿದ್ರೆ ಅದಕ್ಕೆ ಮಾತ್ರ ಗುತ್ತಿಗೆದಾರ ಮತ್ತು ಅಧಿಕಾರಿಗಳು ಕಾರಣ. ಇದು ತಮ್ಮ ಪ್ರಚಾರಕ್ಕೆ ಮಾಡುವ ಗಿಮಿಕ್ ಅಷ್ಟೇ ಎಂದು ಕಿಡಿಕಾರಿದ್ರು. ನಿಮ್ಮ ಪಕ್ಷದವರ ಕಳ್ಳತನ, ಲಂಚಬಾಕತನ ದಿನೇ ದಿನೇ ಸುದ್ದಿ ಆಗ್ತಾ ಇದೆ. ನಗರಸಭೆಯನ್ನ ನಿಮ್ಮ ಪಕ್ಷದ ದೇಣಿಗೆ ಹುಂಡಿಯನ್ನಾಗಿಸಿಕೊಂಡಿದ್ದೀರಿ. ಇದರ ಬಗ್ಗೆ ನಿಮ್ಮ ಬಾಯಲ್ಲಿ ಒಂದೇ ಒಂದು ಮಾತು ಬರಲಿಲ್ಲ. ಅಂದ್ರೆ ಇದರಲ್ಲಿ ನೀವೆಲ್ಲ ಪಾಲುದಾರರೇ ಎಂಬುದನ್ನು ಉತ್ತರಿಸಬೇಕು. ಕ್ಷೇತ್ರದ ವಿಸ್ತೀರ್ಣವೇ ತಿಳಿಯದ ತಿಳಿಗೇಡಿಗಳು ಭೀಮಣ್ಣನವರ ಆಡಳಿತ ವೈಖರಿಯ ಬಗ್ಗೆ ಮಾತನಾಡುವುದು ಹಾಸ್ಯಾಸ್ಪದ. ಅನಂತಮೂರ್ತಿ ಎಂಬ ಸೆಲೆಕ್ಟೆಡ್ ಹೋರಾಟಗಾರರ ಮನರಂಜನೆ ಹೀಗೆ ಮುಂದುವರಿಯಲಿ ಎಂದು ವ್ಯಂಗ್ಯವಾಡಿದರು.